ಗ್ರಾಹಕರೊಬ್ಬರು ನೀಡಿದ ದೂರಿನನ್ವಯ ಇಂದು ಹೆಚ್ಡಿಕೋಟೆ ಪಟ್ಟಣದ ಬೇಕರಿ ಮತ್ತು ತಂಪು ಪಾನೀಯ ಹಾಗೂ ಹೋಟೆಲ್ಗಳಿಗೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್ ರವರು ಭೇಟಿ ನೀಡಿ ನೋಟಿಸ್ ನೀಡಿದ್ದಾರೆ. ಬಳಿಕ ಮಾಲೀಕರಿಗೆ ತಾಕೀತು ಮಾಡಿದ ಅವರು, ಗ್ರಾಹಕರಿಗೆ ಉತ್ತಮ ತಂಪು ಪಾನೀಯ ಮತ್ತು ಶುದ್ಧವಾದ ಆಹಾರ ಪದಾರ್ಥ ನೀಡಬೇಕು. ಅವಧಿ ಮೀರಿರುವ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ಗ್ರಾಹಕರಿಗೆ ನೀಡಬಾರದು. ಎಲ್ಲಾ ಹೋಟೆಲ್ ಮತ್ತು ಬೇಕರಿ ಮಾಲೀಕರು ಕಡ್ಡಾಯವಾಗಿ ಆಹಾರ ಪರವಾನಗಿ ಲೈಸೆನ್ಸ್ ಪಡೆಯಬೇಕು. ಇಲ್ಲದಿದ್ರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು.
ನೋಡಿ, ಈಗ ಯಾವುದಕ್ಕೂ ಲೇಬಲ್ ಇಲ್ಲ. ಈಗ ಒಂದು ಸಣ್ಣ ಪುಟ್ಟ ತಿಂದು ಹೆಚ್ಚು ಕಮ್ಮಿ ಆಗಿ ಒಂದು ಕಂಪ್ಲೇಂಟ್ ಕೊಡ್ಬೋದು. ಈಗ ಆಲ್ರೆಡಿ ಎರಡು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಿಮ್ಮ ಬೇಕರಿ ಅಲ್ಲ, ಬೇರೆ ಬೇಕರಿ ಇಲ್ಲಿ ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಾಯ್ತು. ಅದೇ ಒಂದು ಬ್ರ್ಯಾಂಡೆಡ್ ಯಾವುದೋ ಒಂದು ಟಿಕ್ ಟಾಕ್ ತಿಂದು ಹೆಚ್ಚು ಕಮ್ಮಿ ಆದರೆ ನಾನು ಕಂಪ್ನಿ ಮೇಲೆ ಹಾಕ್ತೀನಿ ಕೇಸು, ಕಂಪ್ನಿಗೆ ಹಾಕ್ತೀನಿ, ಇದು ನಿನ್ನ ಮೇಲೆ ಹಾಕ್ತೀನಿ. ಅರ್ಥ ಆಯ್ತಾ? ಇಷ್ಟೇ ಡಿಫ್ರೆನ್ಸ್. ಹಾಂ, ಇವೆಲ್ಲ ಇಡಬೇಡಿ. ಇಟ್ಟರೆ ಲೇಬಲ್ ಇರಬೇಕು. ಲೇಬಲ್ ಇದ್ರೆ ಇಡಲೇಬೇಡಿ.
May 24.
ಅಲ್ಲ, ಈಗ ನೋಡಿ, ನನಗೆ ಯಾವುದೋ ಒಂದು ಪೆಪ್ಸಿ ಎಕ್ಸ್ಪೈರಿ ಡೇಟ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಸಿಗರೇಟ್ ಮಾಡ್ತೀರಾ?
ಅದೇ.
ಹಾಂ. ಸಿಗರೇಟ್.